ಹೇಳಿ ಸರ್.
ಬಂಗಾರ ರೇಟ್ 80,000ದ 1,20,000 ರೂಪಾಯಿ ಆಗೈತಿ. ಮತ್ತು ಎಲ್ಲ ರೇಟ್ಗಳು ಏರಾಕತ್ತಾವು. ಮತ್ತು ನಮ್ಮ ಕಬ್ಬಿನ ರೇಟ್ ಅಟ್ಟ ಈಗ 4 ವರ್ಷ ಆಯ್ತು 3,000 ಮಾಡ್ಯಾರು. ಅದಕ್ಕೆ ನಮಗೆ ಈಗ ಅವ್ರು ಮಿನಿಮಮ್ ಅಂದ್ರೆ 3,500 ರೂಪಾಯಿ ಕೊಡ್ಬೇಕು ನಮ್ಗೆ.
ಫ್ರೀ ಇದ್ದದ್ದ ಸಿಕ್ಕಂಗ ರೊಕ್ಕ ಮಾಡ್ಯಾನ ಸಿದ್ದರಾಮಯ್ಯ. ಇದನ್ನ ಯಾಕೆ ಮಾಡೋಲ್ಲ?
ಮತ್ ರೈತರಿಗೆ ಯಾಕೆ ಕೊಡೋಲ್ರಿ?
ಹಾ, ಪುಕ್ಕಟ ಬಸ್ ಫ್ರೀ, ಎಲ್ಲ ಫ್ರೀ, ಇದ್ಯಾಕೆ ಆಗೋಲ್ಲ?
ಅಲ್ಲ, ಈ ರೈತರಿಗೆ ಕೊಡ್ಬೇಕಾದ್ರ ಇವ್ರಿಗೆ ಇದಾಕೈತೆ.
ಸಿದ್ದರಾಮಯ್ಯ ಗೊತ್ತಾಗಲ್ಲ ಹೆಂಗ್ರಿ ಸಾಹೇಬ್ರ?
ಸಿದ್ದರಾಮಯ್ಯ ಗೊತ್ತಾಕತ್ತಲ್ರಿ?
ಮತ್ತೆ ಎಲ್ಲ ಫ್ರೀ ಮಾಡಿ ಆಟಾಡಕತ್ತಾನ.
ಅಲ್ಲ, ಅವ್ರ ಬಸ್ ಅಲ್ಲ, ಬಸ್ ಫ್ರೀ ಮಾಡಿದ್, ಬಸ್ ಫ್ರೀ ಮಾಡಿದ್, ಎಲ್ಲಾ ಫ್ರೀ ಮಾಡಿದ್, ಇದನ್ನೇ ರೈತರದ್ ಯಾಕೆ ಏನ್ ಮಾಡವಲ್ರಿ?
ಇದನ್ನೇನಾಗ ದುಡ್ಡು ತಿನ್ನಾಕತ್ತೀವ, ಕೊಡಕ್ಕಾಗುದ್ರ? ಹಾ, ಹಂಗ ಕೂತಾನ ಒಂದಟ್ಟು ಹೋಗತ್ತ ಅವ್ನ ಪಗಾರ ಓಟ್ ಸಂಬಂಧ ಹಂಗ್ ಮಾಡ್ದವ.
ಹಂಗ ಇಲ್ಲ. ಅಲ್ಲ, ನಮ್ ತೆರಿಗೆ ಅಲ್ಲ, ನಮ್ ತೆರಿಗೆ ಅನ್ನೋದ್ ಮ್ಯಾಗ ಈಗ ಇದನ್ನ ರಾಜಕಾರಣಿ ಮಾಡಾಕ್ತಾರಲ್ಲ ಇವ್ರ.
ನಾವು ಊಟ ಮಾಡೋ ಸಂಬಂಧ ಹಂಗ್ ಮಾಡಬಾರ್ದು. ಏನಾದ್ರು ಸಿದ್ದರಾಮಯ್ಯ ಹೇಳ್ತಾನ ಹಂಗ ಹಿಂಗಾಗುತ್ತೆ.
ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಸರ್ಕಾರಕ್ಕೆ. ಸರ್, ಈಗ ಗೊಂಜಾಳ ರೇಟ್ ಐತಿಲ್ಲ, ಹೋದ ವರ್ಷ 2400 ರೂಪಾಯಿ ಐತ್ರಿ. ಈಗ ಐತ್ಲ 18 ರೂಪಾಯಿ, 18,
ಈಗ 1600, 1700, 1600, 1700.
16 ಆಗೈತ್ರಿ.
ಮತ್ತ
1750
ಮತ್ ಇವೆಲ್ಲ ಆರಾಮನೇನ್ರಿ?
ಅಲ್ರಿ, ಈಗ ಸಕ್ರಿ ರೇಟ್ ನಿಂದ್ರಿ, ಸಕ್ರಿ ರೇಟ್ ಇಳ್ದಾಕತ್ತಾರ. ಹೋಯ್ ರೈತರು ಮಾಲ್ ಬರಾನ ಯಾಕೆ ಕಳಿಸ್ತಾರ ಇವ್ರು? ಅಲ್ಲ, ನಿಂದ್ರ ನಿಂದ್ರ, ರೈತರು ಮಾಲ್ ಬರಾನ ಯಾಕೆ ಕಳಿಸ್ತಾರ ಇವ್ರು? ಅಲ್ಲ, ರೈತರು ಮಾಲ್ ಯಾಕೆ ಇಳ್ಸಂಗಿಲ್ಲ? ಅಲ್ಲ, ರೈತರ ಮಾಲ್ ಬರಾನ ಯಾಕೆ ಇಳಿಸ್ತಾರು? ಅಲ್ಲ, ಫ್ಯಾಕ್ಟ್ರಿ ಅವ್ರ ಈಗ ಸಕ್ರಿ ರೇಟ್ ಇಳ್ದತ್ತಾರ. ಲಾಭ ಇಲ್ಲ. ಅಲ್ಲ, ಲಾಭ ಇಲ್ಲ, ಫ್ಯಾಕ್ಟ್ರಿ ಯಾಕೆ ಕಟ್ಟಿಸ್ತಾರ ಇವ್ರು?
ಲಾಭ ಇಲ್ಲ, 10 ಫ್ಯಾಕ್ಟ್ರಿ ಕಟ್ಟಾನ್ರಿ. ಎಷ್ಟೇ ಲಾಭ ಐತ್ರಿ? 10 ಫ್ಯಾಕ್ಟ್ರಿ ಕಟ್ಟಾನ. ಹಾ, ಒಂದ್ ಫ್ಯಾಕ್ಟ್ರಿ ಇಡಕ್ಕಾಗಲ್ಲ.
ಅಲ್ಲ, ಮತ್ತ ರೈತರ ಮಾಲ ಬರಲ್ಲ ಸರ್, ರೇಟ್ ಇಳಿಸ್ತಾರ.
ಲಾಸ್ ಆಯ್ತು, ಲಾಸ.
ಮತ್ತೆ.
Welcome to Anupam Collections Mudhol. ನಮ್ಮಲ್ಲಿ ಒಳ್ಳೆ ರೀತಿಯಾದಂಥ ಲೆನಿನ್ ಬಟ್ಟೆಗಳು ಸಿಗುತ್ತವೆ. ಕಲರ್ ಕಲರಲ್ಲಿ ಹಾಫ್ ಶರ್ಟ್ಸು, ಫುಲ್ ಶರ್ಟ್ಸು, ಅದೇ ರೀತಿಯಾಗಿ ಫಾರ್ಮಲ್ಸ್ ಕೂಡ ಸಿಗುತ್ತೆ. ನಮ್ಮಲ್ಲಿ ಜೀನ್ಸ್ ಪ್ಯಾಂಟ್ಗಳು ಕೂಡ ಲಭ್ಯ ಇದಾವ ನೋಡ್ರಿ. ಯಾವ ಥರ ವೆರೈಟಿಗಳು ಹೆಂಗಿದಾವ ನೋಡ್ರಿ, ಬಂದು ಕ್ವಾಲಿಟಿ ಚೆಕ್ ಮಾಡ್ಕೊಳ್ರಿ. ಫಾರ್ಮಲ್ಸ್ ಪ್ಯಾಂಟ್ಗಳು ಅವೈಲೇಬಲ್ ಇದಾವ. ಅದೇ ರೀತಿಯಾಗಿ ನಮ್ಮಲ್ಲಿ ಕಿಡ್ಸು ಶರ್ಟು ಮತ್ತೆ ಟೀ ಶರ್ಟ್ ಕೂಡ ಒಳ್ಳೆ ರೀಸನೇಬಲ್ ರೇಟಲ್ಲಿ ಅವೈಲೇಬಲ್ ಇದಾವೆ.
ಅನುಪಮ ಕಲೆಕ್ಷನ್ ಅಲ್ಲಿ ತುಂಬಾ ವೆರೈಟಿ ಸಾರಿ ಇದಾವೆ. ಅದರಲ್ಲಿ ಬನಾರಸಿ, ಕಡ್ಡಿ ಜಾರ್ಜೆಟು, ಮೈಸೂರು ಕ್ರೇಪು, ಚಂದೇರಿ ಕಾಟನು ಎಲ್ಲ ಇದಾವೆ. ಒಂದ್ಸಲ ಬಂದು ವಿಸಿಟ್ ಮಾಡಿ, ದೀಪಾವಳಿ ಇದರೊಂದಿಗೆ ಆಚರಿಸಿ. ಒಂದು ಸಲ ಅನುಪಮ ಕಲೆಕ್ಷನ್ಗೆ ವಿಸಿಟ್ ಕೊಡಿ.
ಇನ್ನೇಕೆ ತಡ, ಅನುಪಮ ಕಲೆಕ್ಷನ್ಸ್ಗೆ ಬನ್ನಿ. ಕಿಡ್ಸ್, ಮೆನ್ಸ್, ವುಮೆನ್ಸ್ ಬಟ್ಟೆಗಳ ಮೇಲೆ 50% ಡಿಸ್ಕೌಂಟ್ ಪಡೆಯಿರಿ. Run Circle, Talewada Tower, Yuvaraja bar ಮತ್ತು ರೆಸ್ಟೋರೆಂಟ್ ಹಿಂದುಗಡೆ, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.